One welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಇಂಪಾರ್ಟೆಂಟ್ ವಿಷಯನ ಹೇಳ್ತಾ ಇದ್ದೀನಿ. ಏನಂತಂದರೆ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ಈಗ ನಾವು ಆರಿ ವರ್ಕ್ ಮಾಡೋದಕ್ಕೆ ಅಥವಾ ಕ್ರೋಸ ಕುಚ್ಚಾಕೋದಕ್ಕೇ, ಕ್ರೋಸ ಕುಚ್ಚಾಕೋ ಕಲಿತಾ ಇರುವಂಥವ್ರಿಗೆ ಇದು ಮೋಟಿವೇಶನ್ ವಿಡಿಯೋ ಅಥವಾ ಟಿಪ್ಸ್ ಅಂತಲೇ ತಿಳ್ಕೊಬೋದು. ತುಂಬಾ ಈಸಿಯಾಗಿ ನಾವು ಇದನ್ನು ತಿಳ್ಕೊಂಡ್ರೆ ನಾವು ಏನು ಕ್ರೋಸ ಕುಚ್ಚನ್ನು ಕಲಿತಾ ಹಂಗೇನೆ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ಇಲ್ಲಿ ತೋರಿಸ್ತೀನಿ ನೋಡಿ, ನೋಡಿ ನೋಡಿ ಇಲ್ಲಿ ನೋಡ್ಬೋದು. ಈಗ ಇಷ್ಟು ಇಷ್ಟಿದೆ ನೋಡಿ. ಇದು ನಾವು ಕ್ರೋಸ ಕುಚ್ಚು ಹಾಕೋದಕ್ಕೆ ನಾವು ತಂದಿರ್ತೀವಿ ಗೋಲ್ಡನ್ ಥ್ರೆಡ್ಡನ್ನು, ಸಿಲ್ಕ್ ಜರಿ ಥ್ರೆಡ್ಡು. ಇದು ನೋಡಿ, ಇದು ಅಷ್ಟೇ ಆರಿ ವರ್ಕ್ ಮಾಡೋದಕ್ಕೆ ತಂದಿರುವಂಥ ಸಿಲ್ವರ್ ಜರಿ ಥ್ರೆಡ್ ಇದು. ಇವೆಲ್ಲ ಖಾಲಿ ಆದಾಗ ಇದನ್ನು ಬಿಸಾಕೋ ಮೊದಲು ನಾವು ಇವುಗಳನ್ನ ಬಿಸಾಕುವಂಥ ಬಿಸಾಕೋದಕ್ಕೂ ಮೊದಲು ಇದನ್ನು ರಿಯೂಸ್ ಏನು ಮಾಡ್ಬೋದು, ಇದರಿಂದ ನಾವು ಎಷ್ಟೆಲ್ಲ ಉಪಯೋಗನ ಪಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಆದರೆ ಕ್ರೋಸ ಕುಚ್ಚಿಗೆ ಇದು ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಬನ್ನಿ ಹಾಗಿದ್ರೆ ಈಗ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇದು ಖಾಲಿ ಇದೆ. ಇದೇ ಅಂತಲ್ಲ, ಈ ಖಾಲಿ ಆಗಿರುವಂಥ ಒಂದು ಬಾಟಲ್ ಇರ್ಬೋದು ಅಥವಾ ಪೌಡರ್ ಡಬ್ಬಿ ಬರ್ತವೆ ನೋಡಿ, ಅದಿರ್ಬೋದು. ಅದೇ ಎಲ್ಲದಕ್ಕಿಂತ ಕಂಫರ್ಟಬಲ್ ಇದು ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ದಾರ ಸುತ್ತೋದಕ್ಕೆ ಮಾಡಿರುವಂಥ ಮೆಟೀರಿಯಲ್ಲು. ಇದನ್ನು ನಾವು ಉಪಯೋಗಿಸ್ಕೊಂಡ್ರೆ ತುಂಬಾ ಈಸಿಯಾಗಿ ನಾವು ಇದನ್ನು ಬೇಗ ನಾವು ಕ್ರೋಸ ಕುಚ್ಚು ಹಾಕೋದಕ್ಕೆ ರೆಡಿ ಮಾಡ್ಕೋಬೋದು. ನೋಡಿ, ಆರೆಳೆ ದಾರನ ರೆಡಿ ಮಾಡ್ಕೋಬೇಕಾದ್ರೆ ಈಗ ನಮಗೆ ಇದು ಪ್ಯಾರೆಟ್ ಗ್ರೀನ್ ಬೇಕಾಗತ್ತೆ. ಇದು ಬೇಕಾಗತ್ತೆ ಅಂತಂದಾಗ ನಮಗೆ ಇಷ್ಟು ದಾರ ಇದೆ. ಈಗ ನಾವು ಆರೆಳೆನ ರೆಡಿ ಮಾಡ್ಕೋಬೇಕು ಅಂತಂದಾಗ ನಾವು ಆರು ಎಳೆ ಆರು ಉಂಡೆ ಥ್ರೆಡ್ಡನ್ನು ತಗೊಂಡು ಮಾಡಿದ್ರೆ ಆಗತ್ತೆ. ಅಷ್ಟು ಒಂದೇ ಸೀರೆಗೆ ನಾವು ಅಷ್ಟೊಂದು ಬಂಡವಾಳ ಹಾಕೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಇದನ್ನು ಯಾವ ರೀತಿ ನಾವು ಆರೆಳೆ ದಾರನ ರೆಡಿ ಮಾಡ್ಕೊಳ್ಳೋದು, ಈ ವೇಸ್ಟ್ ಆಗಿರುವಂಥ ಪ್ರಾಡಕ್ಟ್ ಇದನ್ನು ಉಪಯೋಗಿಸ್ಕೊಂಡು ಯಾವ ರೀತಿ ಆರೆಳೆ ದಾರನ ರೆಡಿ ಮಾಡ್ಕೊಳ್ಳೋದು ಅಂತ ಈಗ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಈಗ ನೋಡಿ, ಮಿಸ್ ಮಾಡದೆ ಫುಲ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ತುಂಬಾ ಹೆಲ್ಪ್ ಆಗುತ್ತೆ. ನಿಮ್ಮ ಕ್ರೋಸ ಕುಚ್ಚು ಕಲಿಯುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. ನೋಡಿ, ಈಗ ನೋಡಿ, ಈ ರೀತಿ ಇಟ್ಕೊಂಡು ನಮಗೆ ಎಷ್ಟೆಳೆ ದಾರ ಬೇಕಾಗತ್ತೆ ಮತ್ತು ಒಂದು ಸ್ಯಾರಿಗೆ ಎಷ್ಟೆಳೆ ದಾರ ಬೇಕಾಗತ್ತೆ ಅಂತಲೂ ನೀವು ತಿಳ್ಕೊಂಡಿರ್ಬೇಕಾಗತ್ತೆ. ಈಗ ನೀವು ಸುತ್ತಬೇಕು ಅಂದರೆ ಎಷ್ಟೆಳೆ ಸುತ್ತಬೇಕು ಅಂತ ಫಸ್ಟು ಗೊತ್ತಿರಬೇಕು ನಿಮಗೆ. ಅದಕ್ಕೋಸ್ಕರ ನೋಡಿ, ಒಂದು ಸೀರೆಗೆ ಒಂದೇ ಕಲರ್ ಥ್ರೆಡನ್ನು ಹಾಕ್ತೀವಿ ಅಂದರೆ ಒಂದು ಈ ರೌಂಡಿಂಗ್ ರೌಂಡಿಂಗ್ಸಲ್ಲಿ ಮುನ್ನೂರೆಳೆ ಬೇಕಾಗತ್ತೆ. ಡಬಲ್ ಕಲರ್ ಥ್ರೆಡನ್ನು ಹಾಕ್ತೀವಿ ಅಂದರೆ ಸ್ವಲ್ಪ ಕಡಿಮೆ ಸಾಕಾಗತ್ತೆ, ಅದರಲ್ಲಿ ಅರ್ಧ ತಗೊಂಡ್ರೆ ಸಾಕಾಗತ್ತೆ. ಒಂದು ಸತಿ ನೀವು ಈ ರೀತಿ ಟ್ರೈ ಮಾಡಿ ಒಂದು ಸೀರೆಗೆ ಹಾಕಿ ನೋಡಿ, ನಿಮಗೆ ಗೊತ್ತಾಗತ್ತೆ. ನೋಡಿ, ಇದೇ ರೀತಿ ಸುತ್ಕೋಬೇಕಾಗತ್ತೆ.
ಈಗ ನೋಡಿ ಎಷ್ಟು ಇದರಲ್ಲಿ ಇನ್ನೂರು ಎಳೆ ಇದೆ. ಯಾಕೆಂದರೆ ನಾನು ಇನ್ನೊಂದು ಕಾಂಟ್ರಾಸ್ಟ್ ಹಾಕೋದ್ರಿಂದ ನಾನು ಇನ್ನೂರು ಎಳೆ ಅಷ್ಟೇ ಸುತ್ಕೊಂಡಿದ್ದೀನಿ. ಈಗ ನಾವು ಎರಡನೇ ಎಳೆಯನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ನೋಡಿ ಇದನ್ನೆಲ್ಲ ಇಟ್ಬಿಟ್ಟು ಇದಿಷ್ಟು ಇದನ್ನು ಇಲ್ಲೊಂದು ಗಂಟನ್ನು ಹಾಕೋಬೇಕಾಗತ್ತೆ. ನೋಡಿ ಈ ರೀತಿ ಒಂದು ಗಂಟನ್ನು ಹಾಕೊಳ್ಳೋಣ. ಗಂಟನ್ನು ಹಾಕೊಂಡು ಇನ್ನೊಂದು ಖಾಲಿ ಇರುತ್ತಲ್ಲ ಥ್ರೆಡ್ ಟ್ಯೂಬು, ಅದು ಅದಕ್ಕೆ ಈ ರೀತಿ ಸುತ್ಕೋಬೇಕಾಗತ್ತೆ. ನೋಡಿ ಇದೆಷ್ಟು ಎಳೆ ಇದೆ ಅಷ್ಟನ್ನು ಈ ರೀತಿ ಸುತ್ಕೊಂಡು ಹೋಗೋದು. ಆರು ಎಳೆನೂ ಇಷ್ಟು ಈಸಿಯಾಗಿ ನೀವು ರೆಡಿ ಮಾಡಿಕೊಂಡ್ರೆ ಕ್ರೋಸ ಕುಚ್ಚನ್ನು ಕಲಿಯೋದು ಅಥವಾ ಹಾಕೋದು ತುಂಬಾ ಈಸಿಯಾಗಿ ಆಗುತ್ತೆ ನಿಮಗೆ. ಈ ರೀತಿ ಟ್ರೈ ಮಾಡಿ. ನಾನಾ ರೀತಿ ಟ್ರೈ ಮಾಡ್ತಾರೆ, ಆದರೆ ಇದು ತುಂಬಾ ಈಸಿ ಮೆಥಡ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಮನೆಯಲ್ಲಿ ಇದು ವೇಸ್ಟು ಅಂತ ಎಸ್ದು ಬಿಡ್ತಾ ಇರ್ತೀರ, ಅದನ್ನು ಇಟ್ಕೊಂಡು ಈ ರೀತಿ ಟ್ರೈ ಮಾಡಿದ್ರೆ ನಿಮಗೆ ಬೇಗನೆ ಕೆಲಸನೂ ಮುಗಿಯುತ್ತೆ, ನಿಮಗೆ ಕ್ರೋಸ ಕುಚ್ಚು ಹಾಕೋದಕ್ಕೆ ಬೇಗನೆ ಹೆಲ್ಪ್ ಆಗುತ್ತೆ. ನೋಡಿ ಇದಿಷ್ಟು ಎರಡನೇ ರೌಂಡ್ ಆದಮೇಲೆ ತೋರಿಸ್ತೀನಿ. ಈಗ ನೋಡಿ ಎರಡು ಎಳೆದಾಗಿದೆ. ಇದನ್ನು ಇಟ್ಟು ಇದನ್ನು ಈ ರೀತಿ ಗಂಟು ಹಾಕೊಂಡ್ರೆ ಈಗ ಮೂರೆಳೆಗೆ ಖಾಲಿಯಾಗಿರುವಂಥದ್ದನ್ನು ತಗೊಂಡು ನೋಡಿ ಇದನ್ನು ಈ ರೀತಿ ಇಟ್ಕೊಂಡು ಇದು ಪುನ್ ಪೂರ್ತಿ ಅದೆಷ್ಟು ಎಳೆ ಇದೆ ಅಷ್ಟು ಎಳೆನೂ ಸುತ್ತುವುದು. ಈಗ ನೋಡಿ ಈಗ ನಾಲ್ಕನೇ ಎಳೆ ಇಲ್ಲಿಗೊಂದು ಲಾಕ್ ಮಾಡ್ಕೊಳ್ಳೋದು. ಮಾಡ್ಕೊಂಡು ಖಾಲಿ ಇರುವಂಥ ಟ್ಯೂಬನ್ನು ತಗೊಂಡು ಇದನ್ನು ಎಷ್ಟು ಸುತ್ತಿದೆ ಅಷ್ಟು ಸುತ್ತು ಸುತ್ಕೊಳ್ಳುವಂಥದ್ದು. ನೋಡಿ ಈ ರೀತಿ ತುಂಬಾ ಈಸಿ ಮೆಥಡು, ಟ್ರೈ ಮಾಡಿ. ಈಗ ನೋಡಿ ಈಗ ಐದನೇ ಎಳೆಗೆ ಇಲ್ಲಿ ಲಾಕ್ ಮಾಡ್ಕೊಳ್ಳೋದು. ಈಗ ಐದನೇ ಎಳೆಯನ್ನು ಇದೆಷ್ಟು ಸುತ್ತಿದೆ ಅಷ್ಟು ಸುತ್ತೂ ಸುತ್ಕೊಳ್ಳೋದು. ನೋಡಿ ಈ ರೀತಿ ಆಲ್ಮೋಸ್ಟ್ ರೆಡಿನೇ ಆಗಿಬಿಡುತ್ತಲ್ವ, ಎಷ್ಟು ಈಸಿಯಾಗಿ ಆಗೋಯ್ತು. ಈಗ ನಾವು ಇದನ್ನು ಸ್ಟಿಚ್ ಮಾಡೋದು ತುಂಬಾ ಈಸಿಯಾಗಿ ಆಗಿಬಿಡುತ್ತೆ. ಏನು ನಾವು ಕ್ರೋಸ ಕುಚ್ಚನ್ನು ಹಾಕುವಂಥದ್ದು ತುಂಬ ಈಸಿಯಾಗಿ ಆಗಿಬಿಡುತ್ತೆ. ಈ ರೀತಿಯೇ ಒಮ್ಮೆ ಟ್ರೈ ಮಾಡಿ. ಉದ್ದ ಎಳೆ ಇಟ್ಕೊಂಡು ಅದೆಲ್ಲ ಸುತ್ತಕೊಂಡು ಅವೆಲ್ಲ ಗಂಟಾಗಿ ತುಂಬಾ ಹಿಂಸೆ ಆಗುತ್ತೆ. ಈಗ ನೀವು ಆರೆಳೆ ದಾರನ ಆರೆ ಉಂಡೆ ದಾರನ ತಗೊಂಡ್ರು ಸ್ವಲ್ಪ ನುಲ್ಕಂತು ಅಂದರೆ ನಿಮಗೆ ಅದಷ್ಟು ದಾರನೂ ವೇಸ್ಟ್ ಆಗುತ್ತೆ. ಇದು ಆ ರೀತಿ ಎಲ್ಲ ನೀಟಾಗಿ ಒಂದು ಟ್ಯೂಬಲ್ಲಿ ಇದೆಲ್ಲ ಫಿಟ್ಟಾಗಿರುತ್ತೆ. ನಿಮಗೆ ಆರಾಮಾಗಿ ನಮಗೆ ಯಾವಾಗ ನಮ್ಮ ಕೆಲಸ ಮಾಡಬೇಕು ಅನಿಸುತ್ತೆ ಆಗ ನಾವು ಇದನ್ನು ಮಾಡ್ಕೋತಾ ಹೋಗ್ಬೋದು. ತುಂಬಾ ಈಸಿಯಾಗಿ ಬೇಗನೆ ಮುಗಿಸುವಂಥ ಕೆಲಸ ಇದು ಅಂತಲೇ ಹೇಳ್ಬೋದು. ನೀವು ಈ ರೀತಿಯೇ ಟ್ರೈ ಮಾಡಿ ಕಮೆಂಟ್ ಮಾಡಿ ಯಾವ ರೀತಿ ನಿಮಗೆ ಈ ಈ ಮೆಥಡ್ ಇಷ್ಟ ಆಯಿತಾ ಇಲ್ವಾ ಅಂಥೇಳಿ. ನೋಡಿ ನೋಡಿ ಎಷ್ಟು ಬೇಗ ಅಂದರೆ ಒಂದು ಐದು ನಿಮಿಷದಲ್ಲಿ ಈ ಕೆಲಸ ಎಲ್ಲ ಮುಗ್ದೋಗ್ಬಿಡತ್ತೆ. ದಾರ ರೆಡಿ ಮಾಡ್ಕೊಳ್ಳೋದು ಆಯಿತು ಅಂತಂದರೆ ಅಲ್ಲಿಗೆ ನಮಗೆ ಬೇಗನೆ ಕೆಲಸ ಆದಂಗೆ. ನೋಡಿ ಆರನೇ ಎಳೆ, ಐದನೇ ಎಳೆ ಕಂಪ್ಲೀಟ್, ಆರನೇ ಎಳೆ ರೆಡಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಇಟ್ಕೊಂಡು ಈಗಾಗಲೇ ಸುಮಾರು ಸತಿ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಹೊಸ್ದಾಗಿ ನೋಡ್ತಾ ಇರೋರು ಇರ್ತೀರಲ್ವ, ನನಗೂ ಅದೇ ಕನ್ಫ್ಯೂಸ್ ಇತ್ತು ಸ್ಟಾರ್ಟಿಂಗು. ನಾನು ಕ್ರೋಸ ಕಲಿಯುವಾಗ ದಾರನೇ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು, ಅಷ್ಟು ದೊಡ್ಡ ದಾರ ಇರುತ್ತೆ, ಅಷ್ಟು ಉದ್ದವಾಗಿರುತ್ತೆ ಅಂಥೇಳಿ ಆ ರೀತಿ ಕನ್ಫ್ಯೂಸ್ ಇರೋರಿಗೆ ಇದು ಅನುಕೂಲ ಆಗುತ್ತೆ ಅಂಥೇಳಿ ಇದನ್ನು ಮಾಡ್ತಾ ಇರುವಂಥದ್ದು. ಒಂದಷ್ಟು ಜನಕ್ಕೆ ಇದರಿಂದ ಉಪಯೋಗ ಆದರೆ ಬೇಗ ಬೇಗ ಕ್ರೋಸ ಕುಚ್ಚು ಹಾಕೋದಕ್ಕೆ ಎಲ್ಪ್ ಆಗುತ್ತೆ. ನೋಡಿ, ಈ ರೀತಿ ಸುತ್ತಕೊಳ್ಳುವಂಥದ್ದು. ಈಗ ನೋಡಿ, ಆರೆಳೆ ದಾರ ಕಂಪ್ಲೀಟ್ ಆಯಿತು. ಬೇಕಂದರೆ ನೀವು ಏಳೆಳೆ ಎಂಟೆಳೆ ಬೇಕಾದರೂ ಮಾಡ್ಕೋಬೋದು. ಮಿನಿಮಮ್ ಆರೆಳೆ ದಾರ ಕ್ರೋಸ ಕುಚ್ಚಿಗೆ ಸಾಕಾಗತ್ತೆ, ಫುಲ್ ಫಿಟ್ಟಾಗಿ ಆಗತ್ತೆ. ಇಲ್ಲಿ ನೋಡಿ, ರೆಡಿಯಾಗಿದೆ. ಈಗ ರೆಡಿ ಟು ಕ್ರೋಸ ಕುಚ್ಚು ಹಾಕೋದಕ್ಕೆ ರೆಡಿಯಾಗಿದೆ. ನೋಡಿ, ಎಷ್ಟು ನೀಟಾಗಾಯ್ತಲ್ವ. ಈ ಎರಡು ಟ್ಯೂಬಿಂದ ಎಷ್ಟು ಉಪಯೋಗ ಆಯಿತು ಅಂತ ನೀವೇ ನೋಡಿ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you.